ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ Prashanth. Welcome back to my YouTube channel Payana with Prashanth. ನಾನಿವತ್ತು ಈ ವಿಡಿಯೋದಲ್ಲಿ ಕರಾವಳಿಯ ಮತ್ಸ್ಯ ಪ್ರಪಂಚವನ್ನು ನಿಮಗೆ ಪರಿಚಯವನ್ನ ಮಾಡಿಕೊಡಲಿದ್ದೇನೆ. ಪಡುವಣದ ನೀಲಿ ಅರಬ್ಬಿ ಸಮುದ್ರಕ್ಕೆ ಲಗ್ಗೆ ಇಟ್ಟು ಮಳೆಯೋ ಬಿಸಿಲೋ ಉಬ್ಬರವೋ ಇಳಿತವೋ ಒಂದೂ ಲೆಕ್ಕಿಸದೆ ಸಾವಿರಾರು ಜನರ ತುತ್ತಿನ ಚೀಲವನ್ನು ತುಂಬಿಸುವವರು ನಮ್ಮ ಹೆಮ್ಮೆಯ ಮೊಗವೀರರು. ಹೌದು, ನಮ್ಮ ಕರಾವಳಿಯ ಪ್ರಮುಖ ಉದ್ಯಮ ಮೀನುಗಾರಿಕೆ. ಕರಾವಳಿಯ ಉದ್ದಗಲಕ್ಕೂ ಅನೇಕ ಸರ್ವಋತು ಬಂದರುಗಳನ್ನು ಕಾಣಬಹುದು. ಪ್ರಮುಖವಾಗಿ ನಾವು Malpe ಬಂದರು, ಹಂಗಾರಕಟ್ಟೆ, ಗಂಗೊಳ್ಳಿ ಹಾಗೂ ಮಂಗಳೂರು ಬಂದರುಗಳನ್ನು ಈ ಕರಾವಳಿ ಪ್ರಾಂತ್ಯದಲ್ಲಿ ಗಮನಿಸಬಹುದು. ಮೀನುಗಾರಿಕೆ ಅನ್ನುವಂಥದ್ದು ಉಡುಪಿ ಮಂಗಳೂರಿನ ಆರ್ಥಿಕ ಅಭಿವೃದ್ಧಿಗೆ ತನ್ನ ಬಹುದೊಡ್ಡ ಕೊಡುಗೆಯನ್ನು ನೀಡಿದೆ. ಕೇವಲ ಉಡುಪಿ ಮಂಗಳೂರು ಜನರಿಗೆ ಮಾತ್ರ ಉದ್ಯೋಗವನ್ನು ಕಲ್ಪಿಸಿದ್ದಲ್ಲದೆ ಹೊರ ಜಿಲ್ಲೆಗಳಿಂದ ಅನೇಕ ಕಾರ್ಮಿಕರು ಇಲ್ಲಿ ಕೆಲಸವನ್ನ ಮಾಡುತ್ತಿದ್ದಾರೆ. ಮಳೆಗಾಲದಲ್ಲಿ ವಿಶೇಷವಾಗಿ 2 ತಿಂಗಳುಗಳ ಕಾಲ ಮೀನುಗಳು ಮೊಟ್ಟೆ ಇಡುವುದರಿಂದಾಗಿ ಅಲ್ಪ ವಿರಾಮವನ್ನ ಮೀನುಗಾರಿಕೆಗೆ ನೀಡುತ್ತೇವೆ. ಈ ಸಮಯದಲ್ಲಿ ಆಳ ಸಮುದ್ರದ ಮೀನುಗಾರಿಕೆಯನ್ನ ನಡೆಸದೆ ತೀರ ಸಮುದ್ರದಲ್ಲಿ ಮೀನುಗಾರಿಕೆಯನ್ನ ನಡೆಸುತ್ತೇವೆ. ಅದರಲ್ಲೂ ವಿಶೇಷವಾಗಿ ಕೈರಂಪಣಿ ಮೀನುಗಾರಿಕೆಯನ್ನ ನಡೆಸಿಕೊಂಡು ಬಂದಿರುತ್ತೇವೆ. ಕೈರಂಪಣಿ ಅಂತ ಹೇಳಿದ್ರೆ ಒಂದು ದೊಡ್ಡ ಬಲೆಯನ್ನ 2 ತುದಿಗಳಲ್ಲಿ ನೂರಾರು ಯುವಕರು ಎಳೆದು ಮೀನುಗಳನ್ನ ದಡಕ್ಕೆ ತರುವಂತಹ ಕ್ರಮ. ಈ ರೀತಿಯ ಮೀನುಗಾರಿಕೆಯನ್ನ ನಾನು ಇತ್ತೀಚೆಗೆ Malpe ಪಡುಕೆರೆಯಲ್ಲಿ ಗಮನಿಸಿದೆ. ಬಲೆಯ 2 ಬದಿಗಳನ್ನ ಹಿಡಿದು ನೂರಾರು ಯುವಕರು ಅತ್ಯಂತ ಹರ್ಷೋದ್ಗಾರದಿಂದ ಆ ಮೀನುಗಳನ್ನ ಎಳೆದು ದಡಕ್ಕೆ ತರುವ ಪರಿಯನ್ನ ನೋಡುವುದು ಕಣ್ಣಿಗೊಂದು ಅದ್ಭುತ. ನೀವಿಲ್ಲಿ ಗಮನಿಸಬಹುದು ಮೀನುಗಳ ರಾಶಿಯನ್ನ. ಹೀಗೆ ಹಿಡಿದ ಮೀನುಗಳನ್ನ ಗಾಡಿಗಳಿಗೆ ತುಂಬಿಸಿ ಮಾರುಕಟ್ಟೆಗೆ ತೆಗೆದುಕೊಂಡು ಹೋಗಲಾಗುತ್ತದೆ. ಮೀನುಗಾರಿಕೆ ಇನ್ನಷ್ಟು ಬೆಳೆಯಲಿ, ದೇಶದ ಅಭಿವೃದ್ಧಿಗೆ ಪೂರಕವಾಗಲಿ ಎನ್ನುವ ಆಶಯದೊಂದಿಗೆ ಈ ವಿಡಿಯೋನ ಮುಗಿಸ್ತಿದ್ದೇನೆ. ಧನ್ಯವಾದಗಳು. ಯಾರಾದರೂ ನಮ್ಮ ಚಾನಲ್ ಮೊದಲೇ ಬಾರಿ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.